ಹಾಯ್ ಹಲೋ ನಮಸ್ಕಾರ ರೀ, ಎಲ್ಲರೂ ಹೆಂಗದಿರಿ? I hope ಎಲ್ಲರೂ ಚೆನ್ನಾಗಿದ್ದೀರ ಅಂದ್ಕೊಂಡೀನಿ. ಬನ್ನಿ ವೀಕ್ಷಕರೇ, ಇವತ್ತಿನ ಒಂದು ಆದಿತ್ಯ ಫುಡ್ ಬ್ಲಾಗ್ ಒಳಗೆ ನಾ ತುಂಬ ಸಿಹಿಯಾಗಿರುವಂಥ ಒಂದು ಸ್ವೀಟ್ ರೆಸಿಪಿಯನ್ನು ಮಾಡ್ತಾಯಿದ್ದೇನೆ ರೀ. ಅದೇನಪ್ಪ ಅಂದ್ರೆ ಬಿಸಿ ಬೆಲ್ಲದ ಬೇಳೆಯನ್ನು ಮಾಡ್ತಾಯಿದ್ದೇನೆ ರೀ. ಬೆಲ್ಲದ ಬೇಳೆ ಚಪಾತಿಯನ್ನು ಮಾಡ್ತಾಯಿದ್ದೀನಿ. ಅದನ್ನು ಹೆಂಗೆ ಮಾಡೋದು ಅಂಥೇಳಿ ನಿಮಗೆ ಒಂದ್ಸರಿ ತೋರಿಸ್ತೀನಿ ಬರ್ರಿ. ವಿಡಿಯೋನ ಓಡಿಸ್ಲಾರ್ದಂಗೆ ನೋಡಿದ್ರಪ್ಪ ಅಂದ್ರೆ ಪೂರ್ತಿಯಾಗಿ ನಿಮ್ಗೆ ತಿಳಿತೈತೆ ರೀ. ಬರ್ರಿ ಹಂಗಾರೆ ವಿಡಿಯೋನ ಶುರು ಮಾಡೋಣ ರೀ. ಮೊದಲಿಗೆ ನೋಡ್ರಿ, ಇಲ್ಲಿ ನಾನು ಕಡಲೆಬೇಳೆನ ತೊಗೊಂಡೀನಿ. 2 ಬಟ್ಲ ಕಡಲೆಬೇಳೆನ ತೊಗೋತಾ ಇದ್ದೀನಿ ರೀ. ಇವು ಮೊದಲೇ 2 ಬಟ್ಲ ಅದಾವೆ ರೀ, ನಿಮಗೆ ತೋರಿಸ್ತಾ ಇದ್ದೀನಿ ಅಳದ. ನೋಡಿರಿ, ಇದು ಇನ್ನೊಂದು ಬಟ್ಲ ಹಾಕತಿ ನೋಡಿ. 2 ಬಟ್ಲ ಬೇಳೆಯನ್ನು ನಾನು ಕುಕ್ಕರ್ಗೆ ಹಾಕೋತೀನಿ ರೀ. ಈಗ ಎಲ್ಲ ಹಾಕೊಂಡು ಚೆನ್ನಾಗಿ ಒಂದಷ್ಟು ನೀರು ಹಾಕಿ ಇವನ್ನ ತೊಳಿತೀನಿ. ಯಾಕಂದ್ರೆ ಇವು ಪಾಲಿಸ್ ಬೇಳೆ ಇರ್ತಾವೆ ರೀ, ಇದ್ರ ಮೇಲೆ ಬೆಳ್ಳನ ಹಿಟ್ಟಿನಂತ ಅದಿರ್ತೈತಿ. ಅದನ್ನು ಕ್ಲೀನಾಗಿ ತೊಳೆದು ಅದನ್ನು ನೀರನ್ನು ತಕ್ಕೊಂಬಿಡೋಣ ಅಂದ್ರೆ ವೇಸ್ಟ್ ನೀರನ್ನ. ನೋಡಿರಿ, ಇಂಥ ವೇಸ್ಟ್ ನೀರನ್ನು ಎಲ್ಲ ತೆಗೆದು ಕ್ಲೀನಾಗಿ ಮಾಡ್ಕೊಂಡು ತೊಗೊಂಡು ನೋಡ್ರಿ ಇಲ್ಲಿ. ಈಗ ಇದಕ್ಕೆ ನಾ ಏನು ಮಾಡ್ತೀನಿ ರೀ, ಒಂದು 2 ಚರಿಗೆ ನೀರನ್ನು ಹಾಕಿ ಕುಕ್ಕರ್ ಮುಚ್ಚಳವನ್ನು ಕ್ಲೋಸ್ ಮಾಡ್ಕೋತೀನಿ ರೀ. ನೋಡಿ, ಇವು ಚಲೋ ಬೇಳೆ ಇದಾವಲ್ಲ ರೀ, ಅದಕ್ಕೋಸ್ಕರ ಒಂದು 3 ಸಿಟಿಯನ್ನು ಮಾಡ್ಕೋತೀನಿ ರೀ. ಒಂದು ವೇಳೆ ಮನ್ಯಾಗ ಹೊಡೆದದ್ದು ಬೇಳೆ ಇದ್ದವಪ್ಪ ಅಂದ್ರೆ ಒಂದು 4ರಿಂದ 5 ಸಿಟಿ ಮಾಡ್ಕೋರಿ. ನೋಡಿ, ಈಗ ನಾ ಸಿಟಿ ಹೊಡಿ ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ. ನೋಡಿ, ಈ ರೀತಿ 3 ಸಿಟಿ ಆಗಿಂದ ನಾನು ತೆಗಿತಾ ಇದ್ದೀನಿ. ನೋಡಿ, ಗ್ಯಾಸ್ ಬಂದ್ ಮಾಡಿ ಒಂದು 10 ನಿಮಿಷ ಇದನ್ನು ನಾನು ಆರೋದಕ್ಕಿಟ್ಟಿದ್ದೆ. ಎಲ್ಲ ಹವಾ ಹೋಗೈತ್ರಿ. ಈಗ ನಾನು ಇದನ್ನು ಓಪನ್ ಮಾಡ್ಕೋತೀನಿ. ನೋಡಿ, ಎಷ್ಟು ಚಂದ ಅದಾವ ನೋಡಿ, ಎಷ್ಟು ಬೇಳೆ ಚಲೋ ತಂಕುದ್ದಾವ ಅಂತ ನಿಮಗೆ ತೋರಿಸ್ತೀನಿ ನೋಡ್ರಿ. ಈಗ ನೋಡ್ರಿ, ಇಷ್ಟು ಕಟ್ಟು ಬಂದೈತಿ ಇದ್ರಾಗ ಬೇಳೆ ಕಟ್ಟು. ಇದನ್ನೇನು ಮಾಡೋಣ್ರಿ, ಕಟ್ಟೆಲ್ಲ ಬಸದ ತಕೊಂಬಿಡೋಣಂತ. ನೋಡಿ, ಇವಾಗೆಲ್ಲ ಇದನ್ನು ಕಟ್ಟು ಒಂದು ಜರಡಿ ತೊಗೊಂಡು ಸೋಸ್ಕೊಂಡ್ಬಿಟ್ಟೇನಿ ರೀ. ಈಗ ನೋಡ್ರಿ, ಬೇಳೆ ಕುದ್ದಾವೆಲ್ಲ ನೋಡೋಣ ಅಂತ. ನೋಡ್ರಿ, ಈ ರೀತಿ ಇಷ್ಟು ಹಣ್ಣಂಗೆ ಕುದಿಬೇಕು ನೋಡ್ರಿ. ಇದನ್ನೆಲ್ಲ ನೀರೆಲ್ಲ ಬಸದ್ ತಕ್ಕೊಂಡು ನಾನು ಇನ್ನೊಂದು ಸಣ್ಣ ಬುಟ್ಟಿಗೆ ಹಾಕೋತೀನಿ ರೀ. ಈಗ ನೋಡ್ರಿ, ಇಷ್ಟು ಕಟ್ಟು ಬಂದದ್ರಾಗ ನಾ ಇದನ್ನು ವೇಸ್ಟ್ ಮಾಡಂಗಿಲ್ಲ ರೀ. ಇದನ್ನು ಕಟ್ಟಿನ ಸಾರು ಮಾಡ್ತೀನಿ. ನಿಮ್ಗೆ ಇದನ್ನು ಒಂದು ರೆಸಿಪಿ ಕೂಡ ತೋರಿಸ್ತೀನಿ, ಕಟ್ಟಿನ ಸಾರು ಮಾಡಿ ತೋರಿಸ್ತೀನಿ ಅಂತ. ನೋಡಿರಿ, ಇದನ್ನೆಲ್ಲ ಒಂದು ಈ ರೀತಿ ಒಂದು ಬೌಲ್ ತೊಗೊಂಡು ನಾವು ಚೆನ್ನಾಗಿ ಇದನ್ನು ಮ್ಯಾಶ್ ಮಾಡ್ಕೋಬೇಕ್ರಿ. ನಿಮ್ಮ ಹತ್ರ ಮ್ಯಾಶ್ ಮೇಕರ್ ಇತ್ತಪ್ಪ ಅಂದ್ರೆ ಅದರಲ್ಲಿ ಮಾಡ್ಕೋರಿ. ನಾ ಇಲ್ಲಿ ಒಂದು ಬಟ್ಲ ತೊಗೊಂಡು ಮಾಡ್ಕೋತಾ ಇದ್ದೀನಿ. ನೀವು ಒಂದು ಬಟ್ಲ ಅಥವಾ ಒಂದು ಸಣ್ಣ ಚರಗಿ ಇತ್ತಪ್ಪ ಅಂದ್ರೆ ಅದರಲ್ಲಿ ಈ ರೀತಿ ಮಾಡ್ಕೋರಿ. ತೀರಾ ಸಣ್ಣ ಅಲ್ಲ, ತೀರಾ ದಪ್ಪ ಅಲ್ಲ, ಒಂದು ಸ್ವಲ್ಪ ಬೇಳೆ ಅವಳು ಚೋಳು ಇರ್ಬೇಕು ರೀ. ನೋಡಿ, ಎಲ್ಲ ಇದನ್ನು ಮಾಡ್ಕೊಂಡು ನಿನಗೆ ಇದನ್ನೆಲ್ಲ ತೆಗೆದು ಒಂದು ಇದಕ್ಕೆ ಸ್ಟೀಲ್ ಪಾತ್ರೆಗೆ ಹಾಕೋತೀನಿ ರೀ. ನೋಡಿ, ಇಲ್ಲಿ ನಾನು 2 ಬಟ್ಲ ಬೇಳೆಯನ್ನು ತೊಗೊಂಡಿನಲ್ರಿ, ಅದಕ್ಕೆ ನಾನು ಇಲ್ಲಿ ಒಂದು ಸಣ್ಣ ಬೌಲ್ನಷ್ಟು ಬೆಲ್ಲವನ್ನು ತೊಗೋತಾ ಇದ್ದೀನಿ. ನಿಮಗೆ ಬೆಲ್ಲ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕೋರಿ. ಜಾಸ್ತಿ ಬೇಕಪ್ಪ ಅಂದ್ರೆ ಇನ್ನೊಂದು ಚೂರು ಜಾಸ್ತಿ ಹಾಕೋರಿ, ಮೀಡಿಯಮ್ ಅಂದ್ರೆ ಮೀಡಿಯಮ್ ಹಾಕೋರಿ. ನಾನಿಲ್ಲಿ 2 ಬಟ್ಲ ಬೇಳೆಗೆ ಒಂದು ಸಣ್ಣ ಬಟ್ಲದಷ್ಟು ಬೆಲ್ಲವನ್ನು ತೊಗೊಂಡಿನಿ.
ನೋಡಿ, ಇಲ್ಲಿ 2 ಏಲಕ್ಕಿನ ಜಜ್ಜಿ ಹಾಕೋತಾ ಇದ್ದೀನಿ, ಸಿಪ್ಪೆ ದರ್ಶಲೆ ಹಾಕೋತಾ ಇದ್ದೀನಿ. ನೀವು ಸಿಪ್ಪೆ ಬೇಡ ಅಂದ್ರೆ ತೆಗೀರಿ. ಇದನ್ನೆಲ್ಲ ಹಾಕ್ಕೊಂಡು ಈಗ ಏನು ಮಾಡ್ತೀನಿ ರೀ, ನಾನು ಗ್ಯಾಸ್ ಮೇಲೆ ಇದನ್ನು ಸ್ವಲ್ಪ ಇದನ್ನು ಮಾಡ್ಕೋತೀನಿ, ಕುದಿಸ್ಕೋತೀನಿ ರೀ. ಗ್ಯಾಸ್ ಉರಿಯನ್ನು ಫುಲ್ ಲೋ ಒಳಗಿಡಬೇಕು, ಹೈ ಒಳಗಿಡಕ್ಕೆ ಹೋಗಬೇಡ್ರಿ. ನೋಡಿರಿ, ಹೈ ಒಳಗಿಟ್ರೆ ಬೇಗ ಹೊತ್ತಿ ಬಿಡ್ತೈತಿ. ನಾವು ಫುಲ್ ಲೋ ಇಟ್ಕೊಂಡು ಇದನ್ನು ಸ್ವಲ್ಪ ಬೆಲ್ಲ ಕರಗೋ ಮಟ್ಟ ಇದನ್ನು ತಿರುವಾಡ್ಬೇಕು ರೀ. ಈಗ ನಾ ಇದಕ್ಕೆ ಏನು ಮಾಡ್ತೀನಿ, ಸ್ವಲ್ಪ ಅದೇ ಬೇಳೆ ಕಟ್ಟು ತೆಗೆದಿವಲ್ರಿ, ಅದೇ ಕಟ್ಟನ್ನು ಇಲ್ಲಿ ಒಂದು ಬಟ್ಟಲಷ್ಟು ಹಾಕೋತೀನಿ. ನಾ ಬೇರೆ ನೀರು ಹಾಕೊಳ್ಳೋದಿಲ್ಲ, ಅದೇ ಬೇಳೆ ಕಟ್ಟು ನೀರನ್ನು ಹಾಕೋತೀನಿ. ನೋಡಿ, ಇದನ್ನು ಹಾಕ್ಕೊಂಡು ಚೆನ್ನಾಗಿ ಒಂದು 5 ನಿಮಿಷ ಬೆಲ್ಲ ಕರಗುತ್ತಾನ ಗ್ಯಾಸ್ ಮೀಡಿಯಮ್ ಇಟ್ಕೊಂಡು ಇದನ್ನು ಕುದಿಸ್ಕೋತೀನಿ. ನೋಡಿ, ಇವಾಗ ಇದು ಎಲ್ಲ ಬೆಲ್ಲ ಕರಗೈತ್ರಿ. ಇದನ್ನು ಇನ್ನೊಂದು 5 ನಿಮಿಷ ಚಲೋ ತಂಗ ಇದನ್ನು ಕುದಿಸ್ಕೋತೀನಂತ. ನೋಡಿ, ಈ ರೀತಿ ಮಧ್ಯೆ ಮಧ್ಯೆ ಒಂದೊಂದು ಬೇಳೆನೇ ಇರಬೇಕು ನೋಡಿರಿ. ತೀರಾ ಹಿಟ್ಟಗತೆ ಸಣ್ಣಂಗೆ ಆಗಬಾರ್ದು. ಈ ಮಧ್ಯೆ ಮಧ್ಯೆ ಒಂದೊಂದು ಚೂರು ಬೇಳೆ ಇದ್ರೆ ಬೆಲ್ಲದ ಬೇಳೆ ಪಾಯಸ ಮಸ್ತ್ ಆಕತ್ರಿ. ಇದಕ್ಕೆ ನಾವು ಪಾಯಸ ಅಂತ ಕೂಡ ಹೇಳ್ಬೋದು. ಚಪಾತಿ ಜೋಡಿ ತಿನ್ನೋದಕ್ಕಂದ್ರೆ ತುಂಬಾ ರುಚಿಯಾಗಿರ್ತೈತೆ ರೀ. ಬೇಕಾದ್ರೆ ಒಂದ್ಸರಿ ನೀವು ಕೂಡ ಟ್ರೈ ಮಾಡಿ ನೋಡಿರಿ. ದಿನ ಹೋಳ್ಗೆ, ಕರ್ಚಿಕಾಯಿ ಇಂಥವೆಲ್ಲ ತಿಂದು ಬೇಸರ ಆಗಿತ್ತಪ್ಪ ಅಂದ್ರೆ ಈ ರೀತಿ ಸ್ವೀಟ್ ರೆಸಿಪಿಯನ್ನು ಮಾಡ್ಕೊಂಡು ತಿಂದ್ರಪ್ಪ ಅಂದ್ರೆ ದೊಡ್ಡವ್ರಿಗೆ ಸಣ್ಣವ್ರಿಗೆ ಕೂಡ ಇಷ್ಟ ಆಗುತ್ತೆ ಇದು. ನೋಡಿ, ಇವಾಗ ಇದು ಒಂದು ಸ್ವಲ್ಪ ಕುದಿಯುವಷ್ಟರೊಳಗೆ ನಾನು ಇಲ್ಲಿ ಸೈಡ್ ಸ್ವಲ್ಪ ಡ್ರೈ ಫ್ರೂಟ್ಸನ್ನು ಹುರ್ಕೋತೀನಿ ರೀ. ನೋಡಿರಿ, ನಾನು ದ್ರಾಕ್ಷಿ, ಬದಾಮ ಮತ್ತು ಗೋಡಂಬಿಯನ್ನು ತೊಗೊಂಡಿನಿ. 1 ಸ್ಪೂನ್ ತುಪ್ಪವನ್ನು ಹಾಕಿ ಇದನ್ನು ಹುರ್ಕೋತಾ ಇದ್ದೀನಿ. ನಾ ಜಾಸ್ತಿ ಹುರ್ಕೊಳ್ಳೋದಿಲ್ಲ, ಸ್ವಲ್ಪ ಒಂಚೂರು ತುಪ್ಪದಾಗಷ್ಟೇ ಬೆಚ್ಚಗೆ ಮಾಡ್ಕೋತೀನಿ ರೀ. ನೀವು ಹಂಗೆ ಬೇಕಾದ್ರೆ ಹಾಕ್ರಿ, ಇಲ್ಲ ಅಂತಂದ್ರೆ ಹಿಂಗೆ ಸ್ವಲ್ಪ ಫ್ರೈ ಮಾಡ್ಕೊಂಡು ಹಾಕ್ರಿ. ನೋಡಿರಿ, ಇವು ಫ್ರೈ ಆಗ್ಯಾವ ಈಗ. ಇವನ್ನ ಈಗ ಅದಕ್ಕೆ ಹಾಕೋತೀನಂತ. ಈಗ ನೋಡಿರಿ, ಡ್ರೈ ಫ್ರೂಟ್ಸ್ ಹಾಕಿದ ನಂತರ ನಾನು ಸ್ವಲ್ಪ ಇದನ್ನು ಮಿಕ್ಸ್ ಮಾಡ್ತೀನಿ ರೀ. ಎಲ್ಲ ತುಪ್ಪ ಗೋಡಂಬಿ ಎಲ್ಲ ಸಮಾನಾಗಿ ಮಿಕ್ಸ್ ಮಾಡ್ಕೋತೀನಿ. ನೋಡಿರಿ, ನೀವು ತುಪ್ಪ ಇನ್ನೊಂದು ಚೂರು ಮ್ಯಾಗ ಬೇಕಾದ್ರೆ ಹಾಕ್ರಿ, ಇಲ್ಲ ಅಂತಂದ್ರೆ ಇಷ್ಟೇ ಬಿಡ್ರಿ. ನಾನು ಒಂದು ಸ್ಪೂನನ್ನು ಸಾಕು ಮಾಡ್ತಾಯಿದ್ದೀನಿ, ಯಾಕಂದ್ರೆ ಮತ್ತೆ ಬೇಕಾದವರು ಮೇಲೆ ಹಾಕೊಂಡು ತಿಂತಾರಂತೇಳಿ ನಾನು ಇಲ್ಲಿ 1 ಸ್ಪೂನ್ ತುಪ್ಪವನ್ನು ಮಾತ್ರ ಹಾಕೀನಿ. ನೋಡಿ, ಎಷ್ಟು ಚೆನ್ನಾಗಿ ಕುದೀತಾ ಇದೆ. ನೋಡಿರಿ, ಡ್ರೈ ಫ್ರೂಟ್ಸ್ ಹಾಕಿಂದ ಒಂದು 5 ನಿಮಿಷ ರಟಪಟ ಅನ್ನೋ ಒಂದು ಕುದೀತಪ್ಪ ಅಂದ್ರೆ ಚಲೋ ಕರೆಕ್ಟ್ ಆಕತ್ರಿ. ನೋಡಿರಿ, ಇವಾಗ ಬಿಸಿ ಬೆಲ್ಲದ ಬೇಳೆ ರೆಡಿ ಆಗೈತಿ. ಈಗ ಬೆಲ್ಲದ ಬೇಳೆ ಪಾಯಸ ರೆಡಿ ಆಗೈತಿ. ಈಗ ಇದನ್ನೇನು ಮಾಡ್ತೀನಿ ನಾನು, ಮುಚ್ಚಿ ಗ್ಯಾಸನ್ನು ಬಂದ್ ಮಾಡಿಬಿಡ್ತೀನಿ. ಇದನ್ನೇನು ಮಾಡ್ತೀನಿ ನಾನು, ಚಪಾತಿ ಜೋಡಿ ಅದನ್ನು ಸರ್ವ್ ಮಾಡಿ ತೋರಿಸ್ತೀನಂತ್ರಿ. ನೋಡಿ, ಇವಾಗ ನಾನು ಒಮ್ಮೆ ಎಲ್ಲ ಊಟದ ಜೋಡಿ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿರಿ. ಯಾಕಂದ್ರೆ ನನಗೆ ಟೈಮ್ ಸಾಲಿಲ್ಲ ಆಗಲೇ. ಚಪಾತಿ ಪಲ್ಯ ಮತ್ತು ಅನ್ನ ಎಲ್ಲ ಮಾಡ್ಬೇಕಾದ್ರೆ ಲೇಟ್ ಆಯಿತು. ಅದಕ್ಕೋಸ್ಕರ ಚಪಾತಿ, ಸಂಡ್ಗಿ, ರೈಸು ಮತ್ತು ಇಲ್ಲಿ ನೋಡಿರಿ ಬೀನ್ಸ್ ಪಲ್ಯ ಮಾಡೀನಿ ರೀ, ಖಾರ ಖಾರ ಇವೆಲ್ಲವನ್ನು ಮಾಡ್ಕೊಂಡು ಒಂದು ಬೌಲ್ಗೆ ಇದನ್ನು ಹಾಕೊಂಡೆ ನೋಡಿರಿ ಬಿಸಿ ಬೆಲ್ಲದ ಬೇಳೆನ. ಇದನ್ನು ನೀವು ಹಂಗನೂ ತಿನ್ಬೋದು, ಇಲ್ಲ ಈ ರೀತಿ ಚಪಾತಿ ಜೋಡಿ ಹಚ್ಕೊಂಡು ತಿನ್ಬೋದು.
ಹಾಗಾದರೆ ವೀಕ್ಷಕರೇ, ಈ ಒಂದು ಸೂಪರ್ ಆಗಿರುವಂಥ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ ರೀ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆ ಈ ಒಂದು ರೆಸಿಪಿ ಕೂಡ ನೀವು ಮನೇಲಿ ಟ್ರೈ ಮಾಡಿ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಹಾಗಾದರೆ ಇದೇ ರೀತಿ ಹೊಸ ರೆಸಿಪಿ ಜೊತೆ ಮತ್ತೆ ಬರ್ತೀನಿ ರೀ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.